ಅದನ್ನೇ ತಗೋಬೇಕು ಲಾಸ್ಟ್. ಇದ್ರಲ್ಲಿ ಏನೇ ಪ್ರಶ್ನೆ ಇಲ್ಲ, ಕ್ವಶನ್ ಮಾಡಂಗೂ ಇಲ್ಲ. ಫೈನಲ್ ಇದು ಹೇಳ, ಇದು ಮಾತ್ರ ಫೈನಲ್ ಟು ಫೈನಲ್. ನಮ್ಮ ಇಡೀ ಶ್ರೀನಿವಾಸ್ ಕಬಡ್ಡಿ ಅಂತ ಹೇಳ್ತಿರೋದು ಇವತ್ತಿನ ಹೊತ್ತಿಗೆ ಇದು ಫೈನಲ್. ನೀವ್ ಯಾರೇ ಹೋಗಿ ಅಂಪೈರ್ನ ಕ್ವಶನ್ ಮಾಡಂತ ಆಪ್ಷನ್ಸ್ ಯಾರಿಗೂ ಇಲ್ಲ ಇಲ್ಲಿ, ಯಾಕಂದ್ರೆ ಫೈನಲ್ ಇದು. ದಯವಿಟ್ಟು ಇದಕ್ ಬಾಕಂತಾರ.
ಕ್ರಾಸ್ ಹಾಕ್ಯಾರ ಕ್ರಾಸ್.
ಓ ಗುಡ್ ಕ್ಯಾಚ್. ಓಕೆ, ಅಣ್ಣ ಯಾಕ ಎಬ್ಸ್ ಎಬ್ಸ್ ಅಂತಾರ ಬೆಳತನಾಡಿ ಬೆಳಗ ಮುಂಜಾನೆ ಎಬ್ಸ್ ಅಂತಾರ ಮಾರ್ರೆ.
ಹಾ.
ಅಣ್ಣ ಇದು ಫೈನಲ್ ನೋಡಿ. ರಾಯನಪಾಳೆ ಟೀಮ್ ಕ್ಯಾಪ್ಟನ್ ವರ್ಸಸ್ ಪಾಳೆ ತ್ವಾದಿನಿ ಟೀಮ್ ಕ್ಯಾಪ್ಟನ್. ಅಂಪೈರ್ ಏನ್ ಕೊಡ್ತಾರೆ ಅದನ್ನೇ ತಗೋಬೇಕು. ಅಂಪೈರ್ ಯಾವ ಡಿಸಿಷನ್ ಅದೇ ಡಿಸಿಷನ್, ಕ್ವಶನ್ ಮಾಡಂಗಿಲ್ಲ ಇದ್ರಲ್ಲಿ ಮಧ್ಯದಲ್ಲಿ. ಹೇಳ್ತೀನಿ ನೋಡಪ್ಪ, ನೈಟ್ ಎಲ್ಲ ಹೇಳ್ತಾ ಇದೀನಿ ರೈಡಿಂಗ್ ಮಿಷನ್ ಅಂತಾನೆ, ಇನ್ನಾದ್ರೆ ಹೇಳ್ತಾನೆ ಇದ್ರೆ ರೈಡಿಂಗ್ ಮಿಷನ್ ಬರ್ತಾ ಇದೀನಿ, ತಾಕತ್ತಿದ್ರೆ ತಡೀರೋ ಅನ್ನೋ ರೈಡರ್ ಇವನು. ಹಾ, ಅದು ರೈಡರ್. ಅದೇನು ಬರ್ತಾ ಇದ್ರೆ ತಾಕತ್ತಿದ್ರೆ ತಡಿ ಅಂತ ತಂದ್ರಲ್ಲ, ಖುಷಿ ವಿಷಯ, ಖುಷಿ ವಿಷಯ. ಕಾಯ್ದು ಬಿಟ್ಟು ತಗೋದಂತ ಟೈಮ್ ಅಲ್ಲ ತಮ್ಮ. ಐದ್ ನಿಮಿಷ ನಿನ್ಗೆ ಮಾತ್ರ ಇರೋದು ಅವಕಾಶ. ನಿನ್ ಜೀವನದಲ್ಲಿ ಟೈಮ್ದಲ್ಲಿ ಕಾಯಕ್ ಆಗಲ್ಲ. ಪ್ಲೀಸ್ ಅಷ್ಟೇ ಮಾಡ ಮಂದ್ಯ.
ಯಪ್ಪ ಸಾ ಹೊಡೆದ್ರಲ್ಲ ನಾನು.
ಓ ರೈಡಿಂಗ್ ಮಿಷನ್ ಇದೆ, riding machine, riding machine. Okay, ದೂರ ಇದಾರಪ್ಪ riding machine. National player, double zero national player. ಅತಿ ಉತ್ತಮವಾದಂತ ತಂಡ, ಎರಡು ತಂಡಗಳು. ನನ್ಗೆ ಇನ್ನೊಂದು ಆಗ್ತಿರೋ ಖುಷಿ ಏನಂದ್ರೆ ಇಲ್ಲಿಗೆ ಮುಗೀತದಲ್ಲ ಅಂತ ಖುಷಿ. ಬೇಗ ನಮ್ಮ ಮಜ್ಜಿಗೆ ದಂಡನ್ ಬಿಟ್ರೆ ಮುಖ್ಯದ ಎಲ್ಲಾರು ಮಾಡಂಗಿಲ್ಲ.
ಅವ್ರು ಒಳ್ಳೆಸ್ದಾರ ಈಗ ಅವ್ರು.
ಅಣ್ಣ, ಅಂಪೈರ್ ಏನ್ ಟೈಮ್ ಕೊಟ್ರೆ ನಿಮ್ಗೆ ಅದು ಮಾಡ್ರಿ.
ನಾರ್ಮಲ್ ಕಾಲ್ ಮಾಡ.
ಅವ್ರ ಈಗ ಇಡೇಕಲ್ ನೋಡಪ್ಪ.
ನೀನೇ ಡಿಸೈಡ್ ಮಾಡ್ಕೊಂಡ್ರಿ.
ಏ ಹುಸ್ಸೊಳ ಮಗನೇ, ನಾರ್ಮಲ್ ಕಾಲ್ ಮಾಡ.
ನೀವು ಏಳು ನಿಮಿಷ ಆಡ್ತಾರೆ, ಮೂರು ನಿಮಿಷ ಆಡ್ತಾರೆ, ಇನ್ನೊಂದು ಆಡ್ತಾರೆ, ಇನ್ನೊಂದು ಒಂದೇ ರೈಡಿಂಗ್ ಆಡ್ರಿ ಇಬ್ಬರು.
ನಾರ್ಮಲ್ ಕಾಲ್ ಮಾಡ್ಲಿ ಅವರಿಗೆ.
ಹಾ,
ಹೋಗ್ಲಿ ಬಿಡು, ಏನಾಗಲ್ಲ.
ಅದು ಪರವಾಗಿಲ್ಲ, ಅಂಪೈರ್ ಕೊಟ್ಟಿರ್ತಾನೆ ಅವ್ರು, ಅದಕ್ಕಂತಾನೆ ಅಂಪೈರ್ ಮಾಡಿರೋದು ಇಲ್ಲಿ. ಅದು ಮಾಡ್ರಿ,
ಅಲ್ಲ ಅಣ್ಣ, ಬಂದಾನ?
ಅವೆಲ್ಲ ಬೇಡ.
ಹಾ ಸರಿ ತಗೋ.
ಅದು ಏನ್ ಅಂಪೈರ್ ಕೊಟ್ಟಾರ ಅದು ಮಾಡ್ರಿ.
ಹಾ ಸರಿ, ಮಾಡ್ತೀನಿ ತಗೋ. ಒಂದು ಎರಡು ನಿಮಿಷ ಅಪ್ಪ ಜೊತೆ ಮಾತಾಡ್ತೀನಿ. ನಾನು ಮೊಬೈಲ್ ಬಿಟ್ಟು ಬಂದೀನಿ.
ಇದು ಯಾರು?
ಹಾಂ, ಮಾತಾಡಿಸ್ತೀನಿ.
ರಾಯನಪಾಳೆ.
ರಂಗನಾಥ್ ಪಾಯಿಂಟ್ ಎಷ್ಟು?
ಹಾ, ನೈಸ್ ಲೇ.
Very good, two point final. ನೋಡಿ ಪ್ರೇಕ್ಷಕರೇ, ಇದು final to final match. Shri Shri ಶ್ರೀನೇಶ್ವರ ನಡೀತಿದೆ.
ಮಾಡ್ ಮಾಡು.
ಫೈನಲ್ ಟು ಫೈನಲ್ ಮ್ಯಾಚ್ ಇದು. ಈ ಊರಿಗೆ ಇವತ್ತಿನ ದಿನಕ್ಕೆ ಡೆಡ್ ಔಟ್ ಮ್ಯಾಚ್ ಇದು.
ಏ ನಿಮ್ಮ
ಡೆಡ್ ಹ್ಯಾಂಡ್ ಅಂದ್ರೆ ಲಾಸ್ಟ್ ಮ್ಯಾಚ್ ಇದು ಅಂತ ಅರ್ಥ, ಕೊನೆಯ ಮ್ಯಾಚ್ ಇದು. ದಯವಿಟ್ಟು. ಓ ವೆರಿ ಗುಡ್. ತೋರ್ಸು ತೋರ್ಸು.
ಎತ್ತಿ ತೋರ್ಸನ್ಬೇಕ.
ಏನ್ ತೋರಿಸ್ತು ನನಗೂ ಗೊತ್ತಾಗ್ತಿಲ್ಲ. ಹಾ, ಯಾರ ಹೆಂಕ
ಒಗದಾರ ಇವ್ ಇಬ್ಬರನ್ನ.
ಕಿಂಗ್ ಮೇಕರ್ ಎಂತ ಯಾರ?
Zero nine.
ಓ ಓಕೆ, ವೆಂಕಪ್ಪ. ಹೌದಾ? Very good raider. R Bharat friends. ಸೂರಪುರದ ಗಾಡಿ ಅನ್ಸುತ್ತೆ ಇದು. ಅಲ್ಲಿ ಒಟ್ಟಿನಲ್ಲಿ ಆರ್ ತಂತದ್ ಗೊತ್ತು ನಮ್ಗೆ. ಓ ಏ ಯಾವ್ದು ಹತ್ತದ ಪತ್ರ ಸಿಗ್ತದೆ. Ground change point Ranganath.
ಅಲ್ಲಿ ಹೋಗ್ ಬಾಯ್.
ನೀವ್ ಏನೇ ಪ್ರಯತ್ನ ಮಾಡಿ, ಇದು ಲಾಸ್ಟ್ ಮ್ಯಾಚ್ ಆಡ್ತೀರ ನೀವು, ಫೈನಲ್ ಇದು. ಯೋಚನೆ ಮಾಡ್ಬಿಟ್ಟು ಆಡಿ, ತಲೆ ಓಡಿಸ್ಬಿಟ್ಟು ಆಡಿ. ನೆಕ್ಸ್ಟ್ ನಿಮ್ಗೆ ಈ ಜೀವನದಲ್ಲಿ ಈ ಮ್ಯಾಚ್ ಇನ್ನೊಂದ್ಸರಿ ಸಿಗಕ್ ಸಾಧ್ಯನೇ ಇಲ್ಲ. ಹೇಳ, ಎರಡು ಟೀಮ್ಗೆ ಆಲ್ the best. ಓ ಅಣ್ಣ, ಅಂಪೈರು ನೀವು ಯಾರು ಇಲ್ಲಿ ಕಸ್ಕಣಂಗಿಲ್ಲ, ಬಾಲ ಬಿಚ್ಚಂಗಿಲ್ಲ. ಯಾರಿಲ್ಲ ಅಂದ್ರಲ್ಲ, ಅಂಪೈರ್ ಆಡಿದ್ಮೇಲೆ ಬಾಲನೇ ಬಿಚ್ಚಂಗಿಲ್ಲ. ಮುಂದಿನ ಮಾತು ಇದು, ಯಾಕಂದ್ರೆ ಫೈನಲ್ ಮ್ಯಾಚ್ ಇದು.
ನಿಯತ್ತಿರೋದೇ ಇರೋದು ಅಂಪೈರ್. ಎಷ್ಟು ಟೀಮ್ ಆಡಿದೆ, ಅವ್ರನ್ನ ಮುಟ್ಬಿಟ್ಟು ಆಡಿದೆ. ಟೈಮ್ ಔಟ್.
ಹೆಂಗ ಹೆಂಗ್ ಕೇಳವನು?
ವಿಡಿಯೋ ಮಾಡಕತ್ತೀನಿ ಅಂತ ನಿನಗ.
ಹೆಂಗ್ಲೇ ಮಾಡ ಸ್ವಲ್ಪ ಇಡೇ ಮಾಡಕ್ ಕುಂತೀವಪ್ಪ.
ಅಲ್ಲ, ನೋಡಿ ನೋಡಿ ಏನ್ ಮಾಡಕತ್ತಿರ್ಲ?
ನೀವು
ತಪ್ಪಾನ ಕೇಳತ್ತೆ.
ಯಾರಾದ್ರೂ ಟೀ ಕುಡಿದ್ರೆ ಬಾ ಸುಮ್ಮನೆ, ಅದಕ್ಕೆ ಟೀ ಕುಡಿಲ್ಲ.
ಕೇಳ್ತಾನೆ ಮನ್ ಕೇಳಿದ್ರ ಹಂಗನ? ಯಪ್ಪೋ ಮದಕರ್ಯ.
ಎಷ್ಟು ಪಾಯಿಂಟ್ ಇಡು
ಏ ಅದೇನು ಹೇಳ್ರ ಬರ ಔಟ್ ಅನ್ಬೇಡ್ರಿ. ಏನ್ ಡೇಂಜರ್ ಇಲ್ಲ ನೀವು.
ಅಂತ. ಎಷ್ಟು ಪಾಯಿಂಟ್ ಇಡು? ಪಳೆದು
ಐದು ಐದು
ಜೀರೋ ಪಾಯಿಂಟ್ ಇದೆ
ಐದಾ?
ಐದನ ಆರ
ಈ ಕಡೆ ಬಾಳದಿನಿ
ಆಪ ಐದು ಪಾಯಿಂಟಾ?
ಐದು ಐದು.
ತೋಳ ಹದ್ದಿನಿ ಜೀರೋ ಪಾಯಿಂಟ್ ಇದೆ.
ಸಣ್ಣ ಹೋದತ್ತ ಗೊತ್ತಿಲ್ಲ ಅವು.
ಗೌಡ್ಯ.
ಯೋಚನೆ ಮಾಡಿ ಆಡಿ, ಯಾಕಂದ್ರೆ ಫೈನಲ್ ಮ್ಯಾಚ್ ಅದು. ಫೈನಲ್ಗೆ ಒಂದು ಪಾಯಿಂಟ್ ಇಲ್ಲ ಅಂದ್ರೆ ಯಾವ ತರ ನೀವು ಆಟ ಆಡ್ತಾರೆ ನನಗೆ ಗೊತ್ತಾಗ್ತಿಲ್ಲ.
ಹಾ, ಈಗ ಹತ್ತ ಬಂದಿಂದ. ಬೈಸೆ ಬೈಸೆ ಹೋಗಿದ್ದ.
ಏ ಅಣ್ಣ ಬಿಡು ಅನ್ನಂಗಿಲ್ಲ ಇದ್ರಲ್ಲಿ, ಯಾಕಂದ್ರೆ ಫೈನಲ್ ಮ್ಯಾಚ್ ಅದು. ರಾಯಲ್ ರಾಯಲ್ ಆಗಿರೋದ್ರಿಂದ ರಾಯಲ್ ಸ್ಟಾರ್ ಪಾಯಿಂಟ್ ನೈನ್. ಬೆಳತನ ರೈಡ್ರಿ ಸರ್ ಅಂದಿವಪ್ಪ, ಲಾಸ್ಟ್ ಒಂದ್ ಪಾಯಿಂಟ್ ಹೋಗ್ಲಿಲ್ಲ ನೋಡು. ಅಲ್ಲ, ಲಾಸ್ಟ್ ಲಾಸ್ಟ್ನಲ್ಲಿ ಪ್ಲೇಯರ್ ಇರು ಬೆಳತನ ಆಡ್ಯಾರ, ಬೆಳಗ ಮುಂಜಾನೆ ಒಂದು ಪಾಯಿಂಟ್ ಹೋಗ್ಲಿಲ್ಲ.
ಈ ಕಡೆ ಈ ಕಡೆ.
ನಿಂತಪ್ಪ.
ಏ ಸೊಕಸೋಣ ಆಗಿಲ್ಲ. ಮಾಡೋಣ ಮಾಡೋಣ ಮಾಡೋಣ.
ಫೋನ್ ಕೆಡಿದ್ಲ ನೀನು ಒಂದು.
ಅಣ್ಣ ಇನ್ನೂ ಪಾಯಿಂಟ್ ಇಲ್ಲ ನಿಮ್ದು, ಯೋಚನೆ ಮಾಡಿ ಆಡಿ. ತಾಳದಿನಿ, ಯೋಚನೆ ಮಾಡಿ ಆಡಿ, ನಿಮ್ಗೆ ಇನ್ನೂ ಪಾಯಿಂಟ್ ಇಲ್ಲ. ಅಣ್ಣ ರೈಡ್ ಹಂಗೇನಿರ್ಲಿ, ಕಟಿಂಗ್ ಮಾಡ್ಕೋಬೇಕಪ್ಪ ನೀವು. ಅಣ್ಣ ಗೆದ್ದರ ಅಂಕರಿಂದ ತುಂಬಾ ತುಂಬಾ ಆಲ್ದ ಸೋತರ ಬ್ಯಾಲೆನ್ಸ್ ಡಿಸ್ಟೆನ್ಸ್ ಪ್ರೈಸ್.